Hello everyone, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾವು ಶಾಪಿಂಗ್ ಮಾಡೋಣ ಅಂತ ಟ್ರೆಂಡ್ಸ್ಗೆ ಬಂದಿದ್ದೀವಿ. ನನ್ನ ಹಸ್ಬೆಂಡ್ ಮಕ್ಕಳನ್ನ ಮ್ಯಾನೇಜ್ ಮಾಡಿದರು. ನಾನು ನನ್ನ ಆಫೀಸ್ಗೆ ಹೋಗೋಕ್ಕೋಸ್ಕರ ಒಂದಷ್ಟು ಡ್ರೆಸ್ಸಸ್ನ ಬೈ ಮಾಡಬೇಕಿತ್ತು. ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ಇದ್ದೀನಿ. ನೋಡ್ತಾ ಇದ್ದರೆ ತುಂಬಾ ಕನ್ಫ್ಯೂಷನ್ಸ್ ಆಗ್ತಾಯಿತ್ತು. ಯಾಕಂದರೆ ಇವ್ರ ಹತ್ರ ಹ್ಯೂಜ್ ಕಲೆಕ್ಷನ್ಸ್ ಆಫ್ ಕುರ್ತೀಸ್ ಇರುತ್ತೆ. ನನಗಂತೂ ಒಂದಕ್ಕಿಂತ ಒಂದು ತುಂಬಾ ಇಷ್ಟ ಆಗ್ತಾಯಿತ್ತು. ಬಟ್ ಯಾವ್ದು ತಗೊಳ್ಳೋಣ, ಯಾವ್ದು ಬಿಡೋಣ ಅನ್ನೋ ಥರ ಆಗ್ತಾಯಿತ್ತು. ಫಸ್ಟ್ಗೆ ಹೋದಾಗ ಒಂದಷ್ಟು ಸೆಲೆಕ್ಟ್ ಮಾಡಿದೆ. ಕೆಲವೊಂದಷ್ಟು ನೋಡೋಕ್ಕೇನೋ ತುಂಬ ಚೆನ್ನಾಗಿ ಅನ್ನಿಸ್ತು. ಬಟ್ ಆಫೀಸ್ ವೇರ್ಗೆ ಚೆನ್ನಾಗಿರುತ್ತೋ ಇಲ್ವೋ ಅಂತ ಹೇಳಿ ಫುಲ್ ಡೌಟ್ ಆಗ್ತಾಯಿತ್ತು. ಹಾಗಾಗಿ ನೋಡ್ತಾ ನೋಡ್ತಾ ಒಂದಷ್ಟು ಬ್ಯಾಗ್ ಹಾಕ್ಕೊಂಡೆ. ಆಮೇಲೆ ಒಂದೇ ಸಲ ಟ್ರಯಲ್ ನೋಡಿ ಆಮೇಲೆ ಯಾವ್ದು ಇಷ್ಟ ಆಗುತ್ತೆ ಅದು ಇಟ್ಕೊಳ್ಳೋಣ ಅಂತ ಹೇಳಿ ಹಾಗಾಗಿ ಮುಂದೆ ಹೋಗ್ತಿದ್ದಂಗೆ ಇನ್ನೂ ಚೆನ್ನಾಗಿರೋ ಟಾಪ್ಸ್ ಎಲ್ಲ ನನಗೆ ಸಿಕ್ತು. ನಾನು ಅದರಲ್ಲಿ ಒಂದಷ್ಟನ್ನು ನೋಡಿಕೊಂಡು ಒಂದಷ್ಟನ್ನು ಬೈ ಮಾಡಿದೆ. ಅಲ್ಲಿಂದ ನೆಕ್ಸ್ಟ್ ಇನ್ನೇನಾದ್ರು ಚಾಟ್ಸ್ ತಿನ್ಕೊಂಡು ಮನೆಗೆ ಹೋಗೋಣ ಅನ್ನೋಷ್ಟರಲ್ಲೇ ನಮ್ಮ ಮಕ್ಕಳಿಬ್ಬರು KRS ನೋಡಿಲ್ಲ ಅಂತ ಹೇಳಿ ನೆನಪಾಯಿತು. ಸೊ ಅದಕ್ಕೋಸ್ಕರ ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಈಗ KRS ಕಡೆ ಹೊರಟ್ವಿ. ಸಂಜೆ ಆಗಿತ್ತು. ಮ್ಯೂಸಿಕಲ್ ಫೌಂಟೇನ್ ಡ್ಯಾನ್ಸ್ ಇರುತ್ತಾ ಇಲ್ವಂತ ಡೌಟಲ್ಲಿದ್ವಿ. ಬಟ್ ಗೂಗಲಲ್ಲಿ ಚೆಕ್ ಮಾಡಿದಾಗ ಇರುತ್ತೆ ಅಂತ ತೋರಿಸ್ತು. ಅದಕ್ಕಾಗಿ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಎಂಟ್ರಿ ಫೀಸ್ ಬಂದು 50 ರುಪೀಸ್ ಆಗಿರುತ್ತೆ. ಚಿಕ್ಕ ಮಕ್ಕಳಿಗೆ 10 ರೂಪಾಯಿ ಆಗಿರುತ್ತೆ. ನಾವಿಲ್ಲಿಗೆ ರೀಚ್ ಆಗೋ ಅಷ್ಟೊತ್ತರಲ್ಲಿ ಆಲ್ಮೋಸ್ಟ್ 6:30 ಆಗೋಗಿತ್ತು. ಅದಕ್ಕೆ ಫೌಂಟೇನ್ ಡ್ಯಾನ್ಸ್ ಸ್ಟಾರ್ಟ್ ಆಗಿಬಿಡತ್ತೆ ಅಂತ ಬೇಗ ಬೇಗ ಹೋಗ್ತಾ ಇದ್ದೀವಿ. ನಾವು ಹೋಗಿದ್ದು ವೀಕ್ ಡೇ, ಅದು ಫ್ರೈಡೇ ಆಗಿತ್ತು. ಫ್ರೈಡೇ ಆಗಿದ್ರೂ ತುಂಬ ಜನ ಇದ್ದರು. ನಾವು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಜನ ಎಲ್ಲ ಇಲ್ಲಿ ವಿಸಿಟ್ ಮಾಡ್ತಾರೆ ಅಂತ ಹೇಳಿ. ನಾನು ಬಂದಿದ್ದು ನನ್ನ ಚಿಕ್ಕ ವಯಸ್ಸಲ್ಲಿ ಬಂದಿದ್ದೆ. ಅದು ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಮೊದಲನೇ ಸಲ ನಾನು ಇಲ್ಲಿ KRSಗೆ ಬಂದಿದ್ದು. ಅದಾದಮೇಲೆ ನಾನು ಜಾಬ್ ಹುಡ್ಕೋವಾಗೆಲ್ಲ ಬಂದಿದ್ದೆ, ಒಂದು 2-3 ಸಲ ಬಂದಿದ್ದೆ. ಬಟ್ ಆಫ್ಟರ್ ಲಾಂಗ್ ಟೈಮ್ ಇವತ್ತು ನಾನು ಬಂದಿದ್ದೀನಿ. ನನ್ನ ಮಗ ಅಂತೂ ದೂರದಿಂದನೇ ಆ ಫೌಂಟೇನ್ ಡ್ಯಾನ್ಸ್ ನೋಡಿ ತುಂಬಾ ತುಂಬಾ ಖುಷಿ ಪಡ್ತಾ ಇದ್ದ. ಮಗಳು ಅಷ್ಟೇ, ಏನೋ ಅವಳಿಗೆ ಫೌಂಟೇನ್ ಎಲ್ಲ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ಅವರಿಬ್ಬರು ಇಷ್ಟಪಡ್ತಾರೆ ಅಂತಲೇ ಅವ್ರಿಗೆ ಇವತ್ತು ಕರ್ಕೊಂಬಂದಿದ್ದೀವಿ. ನಾವು ಹೋಗೋಷ್ಟೊತ್ತಿಗೆ ಆಗಲೇ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸ್ಟಾರ್ಟ್ ಆದಮೇಲೆ ನಾವು ಹೋದಾಗ ಒಂದು 10 ನಿಮಿಷ ಮಾತ್ರ ಇತ್ತು. ಅದಾದಮೇಲೆ ಆಫ್ ಆಗೋಯಿತು. ಅದಾದಮೇಲೆ ಇನ್ನೇನು ಮುಗೀತಲ್ಲ ಅಂತ ಆಚೆ ಬರ್ತಾಯಿದ್ವಿ. ಮತ್ತು ಅಷ್ಟೊತ್ತಿಗೆ ಮತ್ತೆ ಒಂದು 10 ಮಿನಿಟ್ಸ್ ಬಿಟ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡಿದರು. ಆ್ಯಕ್ಚುಲಿ ಗೂಗಲಲ್ಲಿ ಏನಿತ್ತು ಅಂದರೆ, ಈ ವೀಕ್ ಡೇಸಲ್ಲಿ 6:30ಯಿಂದ 7:30 ಇರುತ್ತೆ, ವೀಕೆಂಡ್ಸಲ್ಲಿ 6:30 ಟು 8:30 ಇರುತ್ತೆ ಅಂತ ಇತ್ತು. ಮೇ ಬಿ ಇವ್ರು ಏನು ಮಾಡ್ತಾರೆ ಅಂದರೆ ಒಂದು 10-15 ಮಿನಿಟ್ಸ್ ಪ್ಲೇ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಪಾಸ್ ಮಾಡ್ತಾರೆ. ಆಮೇಲೆ ಮತ್ತೆ ಜನ ಬಂದಾಗ ಮತ್ತೆ ಸ್ಟಾರ್ಟ್ ಮಾಡ್ತಾರೇನೋ ಅಂತ ಅಂದ್ಕೊಂಡ್ವಿ ನಾವು. ಇದೆಲ್ಲ ಫೌಂಟೇನ್ ಡ್ಯಾನ್ಸ್ ಎಲ್ಲ ಎಂಜಾಯ್ ಮಾಡಿಕೊಂಡು ಸ್ವಲ್ಪ ಚಾಟ್ಸ್ ತಿಂದ್ಕೊಂಡು ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗ್ತಾನೆ ನೆಕ್ಸ್ಟ್ ಡೇದು ಪ್ಲ್ಯಾನ್ ಮಾಡಿದ್ವಿ. ನೆಕ್ಸ್ಟ್ ಡೇ ಎದ್ದೇಳ್ತಿದ್ದಂಗೆ ಬೇಗನೆ ಭೂ ವರಾಹ ಸ್ವಾಮಿ ದರ್ಶನ ಮಾಡಬೇಕು ಅಂತ ಹೇಳಿ ಕಲ್ಲಹಳ್ಳಿಯಲ್ಲಿರುವ ಭೂ ವರಾಹ ಸ್ವಾಮಿಗೆ ಬಂದಿದ್ದೀವಿ. ನಾನು ಈಗ ಎರಡನೇ ಸಲ ಬರ್ತಾ ಇರೋದು. ಮೊದಲನೇ ಸಲ ಬಂದು ವಿಡಿಯೋ ಮಾಡಿ ಹಾಕಿದಾಗ ನನಗೆ ತುಂಬ ಒಳ್ಳೆ ವ್ಯೂಸ್ ಬಂದಿತ್ತು. ಮೇ ಬಿ ನನ್ನ ಚಾನಲಲ್ಲಿ ಅದೇ ಜಾಸ್ತಿ ಓಡಿರೋ ವಿಡಿಯೋ ಅಂತಲೇ ಅನ್ಕೋಬೋದು. ಈ ಸಲ ಬಂದಾಗ ಮಗಳ ಜೊತೆ ಬಂದಿದ್ವಿ. ಈ ಸಲ ಮಗ ಮಗಳು ಎಲ್ಲ ಒಂದು ಕಂಪ್ಲೀಟ್ ಫ್ಯಾಮಿಲಿನೇ ಬಂದಿದ್ದೀವಿ. ಸುಮಾರು ದಿವಸದಿಂದ ಹೋಗಬೇಕು ಅಂತ ಅಂದ್ರೂ ಹೋಗೋಕ್ಕೆ ಆಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಬಂದು ಇಲ್ಲಿ ಪೂಜೆ ಮಾಡಿಸ್ತಾ ಇದ್ದೀವಿ. ಪೂಜೆ ಮಾಡಿಸ್ಕೊಂಡು ಆಮೇಲೆ ನಮ್ಮೂರ ಕಡೆ ಹೊರಟ್ವಿ. ಈ ವ್ಲಾಗ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.